ನಮಸ್ಕಾರ ರೀ ಎಲ್ಲರಿಗೂ, welcome back to my YouTube channel. As usual ಬೇಗ ಎದ್ದ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ನೆಲ ಒರೆಸಿ ಹೊರಗೆ ರಂಗೋಲಿ ಹಾಕಿ, ಇದು ಇವತ್ತಿನ ರಂಗೋಲಿ ನೋಡ್ರಿ. ಮನ್ಯಾಗ ದೀಪ ಹಚ್ಚಿ ಹೋದ್ವಿ, ಎಲ್ಲ ರೆಡಿ ಮಾಡ್ಕೊಂಡೆ. ಇವತ್ತಿನ ಪ್ಲೇಟ್ ಹೂ ನಿನ್ನೆರೆ ಹೇಳೀನಿ ಹೂ ಥರ ಕಲ್ತೇವಂತ, ಹೂನ ತಂದಿಲ್ಲ, ನೆನಪು ಹಾರ್ಬಿಟ್ಟೇವಿ. ಇವತ್ತಿನ ರಂಗೋಲಿ ನೋಡ್ರಿ ಗುಡಿ ಮುಂದೆ, ಇದೇನೋ ಗಂಡು ಮಕ್ಳು ಹಾಕ್ತಾರಂತ, ಎಷ್ಟು ಮಸ್ತ್ ಹಾಕ್ಯಾರಂತ. ಆ್ಯಸ್ ಯೂಶ್ವಲ್ ಇವತ್ತು ಲೇಟ್ ನಾವು 6:30 ಮೇಲೆ, ಏನು ಮಾಡೋಕ್ಕಾಗಲ್ಲ. ಆಮೇಲೆ ಸಂಜೆಗೆ ಹೋಗ್ತೇವೆ ನಾವು ಡೈಲಿ ಗುಡಿಗೆ, ಯಾಕಂತಂದ್ರೆ ಅಲಂಕಾರ ಮಾಡಿದ ದೇವಿ ದರ್ಶನ ನಮಗೆ ಸಂಜೆಗೆ ಸಿಗ್ತೈತಿ. ನಿಮಗೂ ಗೊತ್ತಾ, ಬೆಳಗ್ಗೆ ದರ್ಶನ ಕೊಡಾತಿಲ್ಲ, ಸಿಗಾತಿಲ್ಲ. ಸೊ ಸಂಜೆಗೆ ಹೋಗಿ ದರ್ಶನ ಎಲ್ಲ ಮಾಡ್ಕೊಂಬರ್ತೀವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋದ್ವಿ. ಇದು ನಿನ್ನಿದ ಅಲಂಕಾರ ನೋಡ್ರಿ ಎಷ್ಟು ಚಂದ ಆಗೈತಿ. ಕತಿ ಕೇಳಿ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡಿಬಿಡ್ರಿಪ್ಪ.
Welcome back to my YouTube channel. ದರ್ಶನ ಎಲ್ಲ ಮುಗಿಸ್ಕೊಂಬಂದ್ವಿ, ಪೂಜೆ ಎಲ್ಲ ಆತ. ಇವತ್ತಿಂದ colour white, so white colour dress ಹಾಕೊಂಡೇನಿ. ಒಂದು ಹೇಳ್ಬೇಕಿತ್ತು ನಿಮಗೆ, ನನ್ನ ವಿಡಿಯೋಸ್ ಎಲ್ಲ ಚಲೋ ನೋಡತ್ತೀರಿ, thank you so much. Views ಚಲೋ ಬರತೈತಿ. ಈಗ ಸ್ಟಾರ್ಟಿಂಗಲ್ಲ I am satisfied about views ಆತ, ಲೈಕ್ಸ್ ಆತ, ಕಮೆಂಟ್ಸ್ ಆತ. ಓಕೆ, ಬರ್ತಾ ಬರ್ತಾ ಎಲ್ಲ ಇಂಪ್ರೂವ್ ಆಕೈತಿ, ಅದ್ರ ಬಗ್ಗೆ ನಂಗೆ ಪ್ರಾಬ್ಲಮ್ ಇಲ್ಲ. ನನಗೆ ಕಾಪಿರೈಟ್ಸ್ ಬರತೈತಿ, ಯಾಕಂತ ಅರ್ಥ ಆಗತ್ತಿಲ್ಲ. ಯಾಕಂತಂದ್ರೆ ನಾನು ಸಾಂಗ್ ತೊಗೊಳತ್ತಿದ್ದೆ ಫ್ರಮ್ ಯೂಟ್ಯೂಬ್. ಯೂಟ್ಯೂಬಿಂದನ ನಾನು ಸ್ಕ್ರೀನ್ ರೆಕಾರ್ಡ್ ಮಾಡಿ ಸಾಂಗ್ ಡೌನ್ಲೋಡ್ ಮಾಡ್ತೀನಿ, ಇಲ್ಲ ಡೌನ್ಲೋಡ್ ಮಾಡ್ತೀನಿ, ಇಲ್ಲ ಸ್ಕ್ರೀನ್ ರೆಕಾರ್ಡ್ ಮಾಡಿ ಅದನ್ನ ಆಡಿಯೋಗೆ ಕನ್ವರ್ಟ್ ಮಾಡ್ತೀನಿ. ಆಮೇಲೆ ನಾ ಕಾಪಿರೈಟ್ಸ್ ಐತಿಲ್ಲ ಅಂತ ಅದನ್ನೆಲ್ಲ ಚೆಕ್ ಮಾಡಿನ ನಾನು ಮ್ಯೂಸಿಕ್ ಅಥವಾ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಸಾಂಗ್ಸ್ ಆತ ಅದನ್ನೆಲ್ಲಾನು ನನ್ನ ವಿಡಿಯೋಸ್ ಒಳಗೆ ಹಾಕಾತೀನಿ. ಬಟ್ ಸ್ಟಿಲ್ ನನಗೆ ಕಾಪಿರೈಟ್ಸ್ ಬರತೈತಿ, ಯಾಕಂತ ಅರ್ಥ ಆಗತ್ತಿಲ್ಲ. ಮನೆ ಮುಂದಿಲ್ಲೇ ಮನೆ ಕಟ್ಟತ್ತಾರ, ಸೊ ಅದಕ್ಕೆ ಅದು ಸೌಂಡ್ ಬರತೈತಿ, ಸಾರಿ. ಅದಕ್ಕೆ ಅದ ಆಡಿಯೋನ ಬೇರೆದವ್ರು ಯೂಸ್ ಮಾಡಿದ್ರೆ ಅದು ಕಾಪಿರೈಟ್ಸ್ ಇಲ್ಲ, ಚಲೋನ ವ್ಯೂಸ್ ಹೋಗೈತಿ. ಬಟ್ ನನಗೆ ಕಾಪಿರೈಟ್ಸ್ ಫ್ರಮ್ 3, ಇವತ್ತು ನಿನ್ನೆ 3 ವಿಡಿಯೋಸ್ ಆತು ಕಾಪಿರೈಟ್ಸ್, ಕಂಟಿನ್ಯೂಸ್ ಕಾಪಿರೈಟ್ಸ್ ಬರತೈತಿ ನವರಾತ್ರಿ ವಿಡಿಯೋಗ. ಅದು ನೀವು ನೋಡಿರ್ಬೋದು, ದೇವ್ರದ್ದು ಬಂದಾಗ ನಾನು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕಿರ್ತೇನಲ್ಲ, ಡೆವೋಷ್ನಲ್ ಮ್ಯೂಸಿಕ್ ಆತ, ಸಾಂಗ್ಸ್ ಆತ, ಸೊ ಅದಕ್ಕೆ ಕಾಪಿರೈಟ್ಸ್ ಬರತೈತಿ. ಎದಕ್ಕಂತ ನಂಗೆ ಅರ್ಥ ಆಗತ್ತಿಲ್ಲ. ಯೂಟ್ಯೂಬ್ ಅವ್ರ ಜೊತೆನೂ ನಾನು ಚೆಕ್ ಮಾಡಿ ನೋಡಿದೆ, ಕಮ್ಯುನಿಟಿ ಗೈಡ್ಲೈನ್ಸ್ ಅದೆಲ್ಲ ಚೆಕ್ ಮಾಡಿದೆ. ಆಮೇಲೆ ಅವ್ರಿಗೂ ಮೆಸೇಜ್ ಹಾಕಿನಿ, ಇನ್ನೂ ರಿಪ್ಲೈ ಬಂದಿಲ್ಲ. ನೋಡ್ತೇನೆ, ಚೆಕ್ ಮಾಡ್ತೇನೆ. If case ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿರಿ, ನೋಡು ಇಂಪ್ರೂವ್ ಮಾಡೋಕೆ ಆಗ್ತೈತೇನೋ ಅಥವಾ ಏನಾದರೂ ಸೊಲ್ಯೂಷನ್ ಐತೇನೋ ಅಂಥೇಳಿ. ಸೊ ಇವತ್ತಿಂದ Day5 Navratri 5ನೇ ದಿನ. ಇವತ್ತಿಂದ ವಿಶೇಷ ಏನಪ್ಪ ಅಂತಂದ್ರೆ ದೇವಿ ಅವತಾರ ಸ್ಕಂದಮಾತ. ದೇವಿ ಅವ್ರ ಮಗನಾದಂಥ ಸ್ಕಂದನ ಅವ್ರ ಬಲಗೈ ಒಳಗೆ ಎತ್ಕೊಂಡಿರ್ತಾರಂತ, ಎಡಗೈಯಿಂದ ಅವ್ರ ಭಕ್ತರಿಗೆಲ್ಲರಿಗೂ ಆಶೀರ್ವಾದ ಮಾಡ್ತಿರ್ತಾರಂತ. ಸೊ ಅದಕ್ಕೆ ಇವರಿಗೆ ಸ್ಕಂದ ಮಾತ ಅಂತೇಳಿ ಹೆಸರು ಬರ್ತೈತಂತ. ಸೊ ಇವತ್ತಿನ ಕಲರ ವೈಟ್. ಸ್ಕಂದ ಮಾತನ್ ಪೂಜಿಸೋರಿಗೆ ಏನೋ ಅವ್ರ ಲೈಫ್ ಒಳಗೆ ಅನಾರೋಗ್ಯ ಇತ್ತು ಅಥವಾ ಆರೋಗ್ಯ ಒಳಗೆ ಏರುಪೇರು ಆಗತ್ತಿತ್ತು, ಏನೋ ಸಮಸ್ಯೆ ಇದ್ರೂ ಅದನ್ನ ನಿವಾರಣೆ ಮಾಡ್ತಾರಂತ. ಸೊ ಅದಕ್ಕೇನು ಅನಾರೋಗ್ಯತನ ನಿಮ್ಮ ಕಡೆ ಇದ್ರ, ಆರೋಗ್ಯದೊಳಗೆ ಏನಾದರೂ ಸಮಸ್ಯೆ ಇದ್ರ ನೀವು ಸ್ಕಂದಮಾತನ ಪೂಜಿಸ್ಬೋದು. ಸೊ ಇದಾದ್ಮೇಲೆ ಇವತ್ತಿಂದ ಕಲರ್ ವೈಟ್. ವೈಟ್ ಕಲರ್ ಏನು ಸೂಚಿಸ್ತೈತಪ್ಪ ಅಂತಂದ್ರೆ ಶುದ್ಧತೆ, ಶಾಂತತೆ ಮತ್ತು ಮುಗ್ಧತೆನ ಸೂಚಿಸ್ತೈತಿ. ಇವತ್ತು ನಾವು ವೈಟ್ ಕಲರ್ನ ಹಾಕ್ಕೊಂಡ್ರೆ ಅದೇನು ಇನ್ನೋಸೆನ್ಸ್ ಇರ್ತೈತಲ್ಲ, ಪ್ಯೂರಿಟಿ, ಆಮೇಲೆ ಪೀಸ್ ಅನ್ನೋದು ನಮ್ಮ ಲೈಫ್ ಒಳಗೆ ಅಳವಡಿಸ್ತೈತಿ, ಅಳವಡಿಸ್ಕೋಬೋದು ನಾವು. ಇವತ್ತಿನ ವಿಶೇಷ ದಿನ ಅಂದ್ರೆ ನವರಾತ್ರಿ ಎಲ್ಲ 10 ದಿನಾನೂ ವಿಶೇಷ. ಸೊ ಪರ್ಟಿಕ್ಯುಲರಾಗಿ ಇದ ಕಲರ್ ಹಾಕೊಂಡ್ರೆ ನಾವು ಅದ್ರದ್ದು ಏನೇನು ಇರ್ತೈತಲ್ಲ ಸಂಕೇತ, ಅದನ್ನ ನಾವು ನಮ್ಮ ಲೈಫ್ ಒಳಗೆ ಅಳವಡಿಸ್ಕೋಬೋದು ಅಂತ ಹೇಳಿ ಈ ಒಂದೊಂದು ಡೇಗ ಒಂದೊಂದು ಕಲರ್ ಮಾಡ್ಯಾರ. ಸೊ thank you. ಹಿಂಗೆ ವಿಡಿಯೋ ನೋಡ್ಕೊಂತೀರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಅದು ಕಾಪಿರೈಟ್ಸ್ ಯಾಕೆ ಬರತೈತೆ ಅಂತ ಹೇಳಿ ಒಂದ್ಸಲಿ ನಿಮಗೂ ಗೊತ್ತಿದ್ರೆ ಕಮೆಂಟ್ ಮಾಡಿ ನೋಡ್ರಿ, ನಾನು ಚೆಕ್ ಮಾಡ್ತೀನಿ. Thank you so much.